ಚಿಕ್ಕಬಳ್ಳಾಪುರ ನಗರದ ಅಮೃತಪಾಲಿ ಕ್ಲಿನಿಕ್ನಲ್ಲಿ ಭಾನುವಾರ ಮೊಣಕಾಲು ಹಾಗೂ ಬೆನ್ನು ನೋವಿನಿಂದ ಬಳಲುತ್ತಿರುವ ರೋಗಿಗಳಿಗೆ ಬೋನ್ ಮಿನರಲ್ ಡೆನ್ಸಿಟಿ ಟೆಸ್ಟ್ ಅನ್ನ ಸಂಪೂರ್ಣ ಉಚಿತವಾಗಿ ನಡೆಸಲಾಯಿತು. ಈ ಶಿಬಿರವನ್ನ ಸ್ಥಳೀಯ ಲಯನ್ಸ್ ಕ್ಲಬ್ ಕೂಡ ಸಹಕಾರ ನೀಡಿತ್ತು. ಅದರ ಸದಸ್ಯರು ಕೂಡ ತಪಾಸಣೆ ಮಾಡಿಸಿಕೊಂಡು ಇಂತಹ ಶಿಬಿರಗಳನ್ನ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕ್ಲಬ್ನ ಅಧ್ಯಕ್ಷರಾದ ಚಂದ್ರಪ್ಪ ಮನವಿ ಮಾಡಿದ್ರು. ಈ ಶಿಬಿರದಲ್ಲಿ ನಗರದಲ್ಲಿನ ಸುತ್ತಮುತ್ತಲಿನ ಭಾಗಗಳಿಂದ ಜನರು ಬಂದು ತಪಾಸಣೆ ನಡೆಸಿ ವೈದ್ಯರಿಂದ ಸೂಕ್ತ ಸಲಹೆ ಪಡೆದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ನಾವಿವತ್ತು free orthopedic camp, awareness camp organise ಮಾಡಿದ್ದೀವಿ ಅಮೃತ ಪಾಲಿಕ್ಲಿನಿಕ್ ಅಲ್ಲಿ. ಸೊ ಇದು ಬೇಸಿಕಲಿ ನಾವಿವತ್ತು ಬೋನ್ ಮಿನರಲ್ ಡೆನ್ಸಿಟಿ ಟೆಸ್ಟ್ ಅಂತ, BMD. So bone mineral density test ಅಂದ್ರೆ, ಸೊ ಮೂಳೆ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಾವು ಈ ಮೆಷಿನ್ ಇಂದ ಕಂಡುಹಿಡಿತೀವಿ. So based on that, so ನಾವು ನೋಡ್ತೀವಿ ಪೇಷಂಟ್ಗೆ ಏನಾದ್ರು ಬೇರೆ ಸಿಂಪ್ಟಮ್ಸ್ ಇದೆಯಾ, ಕಾಯಿಲೆ ಇದೆಯಾ. ಸೊ ಮೊಣಕಾಲ್ ನೋವು, ಬೆನ್ನು ನೋವು, ಇದೆರಡು ತುಂಬಾ ಕಾಮನ್ ಏಜ್ ರಿಲೇಟೆಡ್ ಚೇಂಜಸ್. ಏನಕ್ಕಂದ್ರೆ ಏಜ್ ಆಗ್ತಾ ಆಗ್ತಾ ಮೊಣಕಾಲ್ ಸವಿಯೋದು, ಬೆನ್ಮೂಳೆ ಸವಿಯೋದು ತುಂಬಾ ಕಾಮನ್. ಸೊ ಈಗ ನಾವು ಫಸ್ಟ್ ಬೋನ್ ಮಿನರಲ್ ಡೆನ್ಸಿಟಿ ನೋಡಿ ಅದರಲ್ಲಿ ಮೂಳೆ ಎಷ್ಟು ಸ್ಟ್ರಾಂಗ್ ಇದೆ, ಸೊ ನಮ್ಗೆ ಟಿ ಸ್ಕೋರ್ ಅಂತ ಒಂದು ಬರುತ್ತೆ. ಅದ್ರ ಪ್ರಕಾರ ನಾವು ನೋಡ್ತೀವಿ if it's normal or osteopenia or osteoporosis ಅಂತ. ಸೊ ಆಸ್ಟಿಯೋಪೊರೋಸಿಸ್ ಅಂದ್ರೆ ಬೋನ್ ತುಂಬಾ ವೀಕ್ ಇದೆ ಅಂತ. ಸೊ ಅದಕ್ಕೆ ತಕ್ಕಂತೆ ನಾವು ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಬೇಕಾ, ವೈಟಮಿನ್ ಸಪ್ಲಿಮೆಂಟ್ಸ್ ಬೇಕಾ, ಸೊ ನಾವು ಪೇಷಂಟ್ ಕೊಡ್ತೀವಿ. ಆಮೇಲೆ ಅವ್ರಿಗೆ ಏನ್ ಸಿಂಪ್ಟಮ್ಸ್ ಇದೆ, ಸೊ ಮೊಣ್ಕಾಲ್ ನೋವು ಇದೆ, ಸೊ ಮೊಣ್ಕಾಲ್ ನೋವು ಎಕ್ಸಾಮಿನ್ ಮಾಡಿ, ಸೊ ಅದು ಎಷ್ಟು ಮಟ್ಟಕ್ಕೆ ಸೌದಿದೆ ಅಂತ ಎಕ್ಸಾಮಿನೇಷನ್ ಅಲ್ಲೇ, ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಲ್ಲೇ ಒಂದ್ ಮಟ್ಟಕ್ಕೆ ಗೊತ್ತಾಗುತ್ತೆ. ಅದಾದ್ಮೇಲೆ ಎಕ್ಸ್ರೇ ಬೇಕಂದ್ರೆ ಎಕ್ಸ್ರೇ ಮಾಡಿಸಿ ಅದಕ್ಕೆ ನಾವು ಆದಷ್ಟು ಸರ್ಜರಿ ಇಲ್ಲದೆ ಟ್ರೀಟ್ ಮಾಡಕ್ ನೋಡ್ತೀವಿ. ಬಟ್ ಸರ್ಜರಿ ಬೇಕಂದ್ರೆ ಸರ್ಜರಿ ಲಾಸ್ಟ್ ಆಪ್ಷನ್ ಇರುತ್ತೆ. ಸೊ ಈ ಮೇನ್ ಉದ್ದೇಶ ಈ ಕ್ಯಾಂಪ್ ಮಾಡೋದು ಏನಂದ್ರೆ ಟು ಕ್ರಿಯೇಟ್ ಅವೇರ್ನೆಸ್. ಸೊ ಜನಗೆ ಗೊತ್ತಿರಲ್ಲ, ಅವ್ರಿಗೆ ನಾರ್ಮಲ್ ಆಗಿ ಏಜ್ ರಿಲೇಟೆಡ್ ನೋವು ಇರುತ್ತೆ ಎಲ್ಲ. ಸೊ ಅವರು ಅದಕ್ಕೆ ಏನು ಜಾಸ್ತಿ ಇದು ನೋಟಿಸ್ ಮಾಡಕ್ ಹೋಗಲ್ಲ. ಸೊ ಈಗ ಈ ಕ್ಯಾಂಪ್ ಮುಖಾಂತರ ನಾವು ಅವರು ಬೋನ್ ಮಿನರಲ್ ಡೆನ್ಸಿಟಿ ನೋಡಿ, ಅವ್ರದ್ದು ಸಿಂಪ್ಟಮ್ಸ್ ಎಲ್ಲ ನೋಡಿ, ನಾವು ಕಂಡಿಡ್ದು ಇನಿಷಿಯಲ್ ಡಯಾಗ್ನೋಸಿಸ್ ಮಾಡಿ ಅವರಿಗೆ ಬೆಟರ್ ಟ್ರೀಟ್ಮೆಂಟ್ ಕೊಡ್ಬೋದು, ಸರ್ಜರಿ ಇಲ್ಲದೆ ಟ್ರೀಟ್ಮೆಂಟ್ ಕೊಡ್ಬೋದು. ಸೊ ಅದಕ್ಕೆ ನಾವು ಇವತ್ತು ಕ್ಯಾಂಪ್ ಮಾಡಿದೀವಿ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ.
ನೀರಿನಿಂದಲೇ ಈ ಸಮಸ್ಯೆ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಈ ಥರ ಒಂದು ಸಮಸ್ಯೆ ಇರೋದ್ರಿಂದ ಜನರಿಗೆ ತುಂಬ ಅವೇರ್ನೆಸ್ ಕಮ್ಮಿ ಆಗಿದೆ. ಈಗ ಯಾಕೆ ಆಗಿದೆ ಅಂತಕ್ಕಂಥದ್ದು, ಆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ದಿವಸ ಈ ಕ್ಯಾಂಪ್ ಇಲ್ಲಿ ಚಿಕ್ಕಬಳ್ಳಾಪುರ ನಡೀತಾ ಇದೆ. ಈಗೆಲ್ಲ ಡಾಕ್ಟರ್ ಅದಕ್ಕೆ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ. ಇಡೀ ಚಿಕ್ಕಬಳ್ಳಾಪುರನೆಲ್ಲ ಸುತ್ತಮುತ್ತ ನೈಬರ್ ಸಿಟೀಸ್ ಎಲ್ಲ ಎಲ್ಲಯಿಂದನೂ ಜನಗಳು ಬಂದು ಈ ಒಂದು ಸೌಲಭ್ಯ ಪಡ್ಕೊತಾ ಇದ್ದಾರೆ. ಮತ್ತು ಇದರಿಂದ ಆಗ್ತಕ್ಕಂಥದ್ದು ಏನು, ಮುಂದೆ ಆಗ್ತಕ್ಕಂಥ ಪರಿಣಾಮಕ್ಕೆ ಫ್ರೀ ಪ್ರಿಪ್ರೇಷನ್ ಅಂದ್ರೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಪಡ್ಕೊಂಡಾಗ ಯಾವುದೇ ತೊಂದರೆ ಇಲ್ಲದೆ ಅವರು ಮುಂದಿನ ಒಂದು ಜೀವನದಲ್ಲಿ ಉತ್ತಮವಾದಂಥ ಕೆಲಸ ಕಾರ್ಯಗಳಲ್ಲಿ ತೊಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಕ್ಕಂಥದ್ದನ್ನ ಈಗಲೇ ಡಾಕ್ಟರ್ ಹೇಳಿದ್ದಾರೆ.
ಇವತ್ತು ಇಲ್ಲಿ ಅಮೃತ ಪಾಲಿಕ್ಲಿನಿಕ್ ಫಿಸಿಯೋ ಹೆಲ್ತ್ ಕೇರಲ್ಲಿ ಉಚಿತವಾಗಿ orthopedic and as well as physiotherapy free camp ಮಾಡಿದ್ವಿ. ಇದರಲ್ಲಿ ಫಿಸಿಯೋಥೆರಪಿಯಲ್ಲಿ ಲೈಕ್ ಯಾವುದೇ ಥರ ಕತ್ತು ನೋವು, or shoulder pain or back pain, knee pain, sciatica, hip pain, ಇಂಥ ಎಲ್ಲ ಪ್ರಾಬ್ಲಮ್ಸ್ಗೂ ನಮ್ಮ ಹತ್ರ ಮೋಸ್ಟ್ ಬೇಸಿಕ್ ಆಫ್ ಫಿಸಿಯೋಥೆರಪಿಯಿಂದ ಅಡ್ವಾನ್ಸ್ ಟ್ರೀಟ್ಮೆಂಟ್ ಫಿಸಿಯೋಥೆರಪಿವರೆಗೂ, like electrotherapy, exercise therapy and manual therapy and cupping therapy and IASTM, dry needling, ಈ ಥರ ಮಲ್ಟಿಪಲ್ ಟೈಪ್ ಆಫ್ ಟ್ರೀಟ್ಮೆಂಟ್ಸ್ ಫ್ರೀಯಾಗಿ ನಾವು ಇವತ್ತು ಫ್ರೀ ಫಿಸಿಯೋಥೆರಪಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದರಿಂದ ಮೇನ್ ಉಪಯೋಗ ಏನಂದರೆ, ಜನಕ್ಕೆ ಒನ್ ಥಿಂಗ್, ತುಂಬ ಕ್ರಾನಿಕ್ ಪೇನ್ಸಿಂದ ಸಫರ್ ಆಗಿವರು ತುಂಬ ದಿನದಿಂದ ಪೇನ್ ಕಿಲ್ಲರ್ಸ್ ತಗೊಂಡು ಅವರು ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ ಮಾಡೋದಾಗುತ್ತೆ. ಅಂಥದ್ದು ಸ್ಕ್ರೀನಿಂಗ್ ಮಾಡಿ ಅವ್ರ ಬೋನ್ಸಲ್ಲಿ ಸ್ಟ್ರೆಂತ್ ಎಷ್ಟಿದೆ, ಏನು ಇದೆ ಅಂತ ನೋಡಿಕೊಂಡು ಅವ್ರು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿ ಪೇನ್ ಕಿಲ್ಲರ್ಸ್ನು, ಅನ್ನೆಸರಿ ಇಂಜೆಕ್ಷನ್ ಅವಾಯ್ಡ್ ಮಾಡ್ಕೊಬೋದು ಅನ್ನೋದು ಒಂದು. ಆ್ಯಂಡ್ ಸೆಕೆಂಡ್ ಥಿಂಗ್, ಅವರು ಸ್ಟ್ರೆಂತ್ ಎಕ್ಸಸೈಸಸ್, ವ್ಯಾಯಾಮಗಳಿಂದ ಅವರು ನ್ಯಾಚುರಲ್ ಆಗಿ ಸ್ಟ್ರೆಂತ್ ಹೆಂಗೆ ಇಂಪ್ರೂವ್ ಮಾಡ್ಕೊಬೋದು ಅನ್ನೋದು ಉಪಯೋಗ ಆಗುತ್ತೆ. ಆ್ಯಂಡ್ ಲೈಫ್ ಸ್ಟೈಲ್ ಮಾಡಿಫಿಕೇಷನಿಂದ ತುಂಬ ಟೈಪ್ ಆಫ್ ಪೇನ್ಸು ಅವಾಯ್ಡ್ ಮಾಡೋದು ನಮ್ಮ ಫಿಸಿಯೋಥೆರಪಿಯಿಂದ ಮುಖ್ಯ ಉದ್ದೇಶದಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ.